Hi friends, welcome to Gaman Loka. ಸ್ನೇಹಿತರೆ, ಅಶ್ವತ್ಥ ಎಂದು ಕರೆಯಲ್ಪಡುವ ಅರಳಿ ಮರವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮರಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಆದರೆ ಈ ಪವಿತ್ರ ಮರಕ್ಕೆ ಸಂಬಂಧಿಸಿದ ಕೆಲವು ವಿಚಿತ್ರ ವಿಷಯಗಳು ಇವೆ. ಇದು ಅಷ್ಟು ಪವಿತ್ರವಾಗಿದ್ದರೆ ಅದಕ್ಕೆ ಸಂಬಂಧಿಸಿದ ಕೆಲವು ನಿರ್ಬಂಧಗಳು ಏಕೆ ಇವೆ? ಹಾಗಾದರೆ ಇಂದು ಈ ಆಸಕ್ತಿದಾಯಕ ವಿರೋಧಾಭಾಸದ ಕಥೆಯನ್ನ ಅರ್ಥ ಮಾಡಿಕೊಳ್ಳೋಣ. ಹೌದು, ಖಂಡಿತವಾಗಿಯೂ ಇದೇ ಪ್ರಶ್ನೆ ಅನೇಕ ಜನರ ಮನಸ್ಸಿನಲ್ಲಿ ಮೂಡಬಹುದು ಮತ್ತು ಇದು ಹೊಸ ಪ್ರಶ್ನೆಯಲ್ಲ ಎಂದು ನಿಮಗೆ ತಿಳಿದಿದೆಯೇ? ಬಹಳ ಹಿಂದೆಯೇ ಪ್ರಾಚೀನ ಕಾಲದಲ್ಲಿ ಋಷಿ ಶೌನಕರು ಇದೇ ಪ್ರಶ್ನೆಯನ್ನ ಕೇಳಿದ್ರು. ಪವಿತ್ರ ಮರದ ಬಳಿಗೆ ಹೋಗಲು ಸಮಯ ಮತ್ತು ದಿನಗಳನ್ನು ಏಕೆ ನಿಗದಿಪಡಿಸಲಾಗಿದೆ? ಇದರ ಉತ್ತರವು ಬಹಳ ಹಳೆಯ ಮತ್ತು ವಿಶಿಷ್ಟವಾದ ಕಥೆಯಲ್ಲಿ ಅಡಗಿದೆ. ಆದ್ದರಿಂದ ಈ ರಹಸ್ಯವನ್ನು ಬಿಡಿಸಲು ನಾವು ಸಮಯಕ್ಕೆ ಬಹಳ ಹಿಂದಕ್ಕೆ ಹೋಗಬೇಕು. ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಾಗರವನ್ನ ಮಂಥಿಸಿದ ಕಾಲಕ್ಕೆ ಶ್ರೀ ಪದ್ಮ ಪುರಾಣದಲ್ಲಿ ದಾಖಲಾಗಿರುವ ಕತೆ ಇಲ್ಲಿಂದಲೇ ಪ್ರಾರಂಭವಾಗುತ್ತದೆ. ಸಾಗರವನ್ನ ಮಂಥಿಸಿದಾಗ ಅದರಿಂದ ಏನೆಲ್ಲ ಹೊರಬಂದಿಲ್ಲ? ಅನೇಕ ಅದ್ಭುತ ರತ್ನಗಳು ಮತ್ತು ದೈವಿಕ ವಸ್ತುಗಳು, ಕಾಮಧೇನು ಹಸು, ಕೌಸ್ತುಭಮಣಿ, ಅಮರತ್ವದ ಅಮೃತವೂ ಹೌದು. ಆದರೆ ಇವೆಲ್ಲವುಗಳಲ್ಲಿ ಅತ್ಯಂತ ಮುಖ್ಯವಾದವು ಸಾಗರದ ಇಬ್ಬರು ಹೆಣ್ಣು ಮಕ್ಕಳು. ದೇವಿ ಲಕ್ಷ್ಮಿ ಅವರ ಬಗ್ಗೆ ನಿಮಗೆಲ್ಲರಿಗೂ ತಿಳಿದಿದೆ ಮತ್ತು ಅವರ ಅಕ್ಕ ಅವರ ಬಗ್ಗೆ ಬಹಳ ಕಡಿಮೆ ಜನರಿಗೆ ತಿಳಿದಿದೆ, ಅಲಕ್ಷ್ಮಿ. ಈ ಇಬ್ಬರು ಸಹೋದರಿಯರ ನಡುವೆ ಆಕಾಶ ಭೂಮಿಯಷ್ಟು ವ್ಯತ್ಯಾಸವಿತ್ತು. ಒಂದು ಕಡೆ ಲಕ್ಷ್ಮಿ ಸಮೃದ್ಧಿ ಮತ್ತು ಸೌಭಾಗ್ಯದ ದೇವಿ. ಅವರು ಭಗವಾನ್ ವಿಷ್ಣುವನ ತಮ್ಮ ಪತಿಯಾಗಿ ಆರಿಸಿಕೊಂಡ್ರು ಮತ್ತು ವೈಕುಂಠದಲ್ಲಿ ನೆಲೆಸಿದರು. ಇನ್ನೊಂದು ಕಡೆ ಅವರ ಅಕ್ಕ ಅಲಕ್ಷ್ಮಿ ದುರಾದೃಷ್ಟದ ದೇವಿ. ಅವರ ಅಪ್ರಿಯ ರೂಪದಿಂದಾಗಿ ಅವರು ಏಕಾಂಗಿಯಾಗಿ ಮತ್ತು ಅನಪೇಕ್ಷರಾಗಿ ಉಳಿದರು. ಒಬ್ಬರು ಶುಭದ ಸಂಕೇತವಾಗಿದ್ರೆ ಇನ್ನೊಬ್ಬರು ಅಶುಭದ ಸಂಕೇತವಾಗಿದ್ರು. ಈಗ ನೋಡಿ, ವೈಕುಂಠದಲ್ಲಿ ವಾಸಿಸ್ತಾ ಇದ್ರು ದೇವಿ ಲಕ್ಷ್ಮಿ ತಮ್ಮ ಸಹೋದರಿಯ ಸ್ಥಿತಿ ಮತ್ತು ತಮ್ಮ ತಂದೆಯ ದುಃಖದಿಂದ ಬಹಳ ದುಃಖಿತರಾಗಿದ್ರು. ಅವರು ಭಗವಾನ್ ವಿಷ್ಣುವಿಗೆ ಪ್ರಾರ್ಥಿಸಿದ್ರು, ತಮ್ಮ ಅಕ್ಕನ ಮದುವೆಗೆ ವ್ಯವಸ್ಥೆ ಮಾಡುವಂತೆ ವಿನಂತಿಸಿದ್ರು. ಇದು ಒಬ್ಬ ಸಹೋದರಿಯ ಕರುಣೆಯೇ ಆಗಿತ್ತು. ಅದು ಕತೆಗೆ ಯಾರು ಊಹಿಸದ ತಿರುವನ್ನ ನೀಡಿತು. ಲಕ್ಷ್ಮೀ ದೇವಿಯ ಪ್ರಾರ್ಥನೆಯನ್ನ ಕೇಳಿದ ಭಗವಾನ್ ವಿಷ್ಣು ಈ ಜವಾಬ್ದಾರಿಯನ್ನ ವಹಿಸಿಕೊಂಡರು. ಆದ್ರೆ ಯೋಚಿಸಿ, ದುರಾದೃಷ್ಟದ ದೇವಿಗೆ ಸೂಕ್ತವರ ಎಲ್ಲಿ ಸಿಗ್ತಾನೆ?
ಇಲ್ಲಿಂದಲೇ ಸಂಪೂರ್ಣವಾಗಿ ಹೊಂದಿಕೆಯಾಗದ ಜೋಡಿಯ ಕತೆ ಪ್ರಾರಂಭವಾಗುತ್ತದೆ. ಭಗವಾನ್ ವಿಷ್ಣು ಈ ಕೆಲಸಕ್ಕಾಗಿ ಮಹಾನ್ ವೈದಿಕ ಋಷಿ ಉದ್ದಾಲಕರನ್ನ ಆರಿಸಿಕೊಂಡರು. ಇವರು ತಮ್ಮ ಮಗ ನಚಿಕೇತನನ್ನ ಯಮರಾಜನಿಗೆ ದಾನ ಮಾಡಿದ ಋಷಿ. ಉದ್ದಾಲಕರಂತಹ ಮಹಾನ್ ತಪಸ್ವಿಗಳು ತಮ್ಮ ಧರ್ಮನಿಷ್ಠೆಯಿಂದ ಅಲಕ್ಷ್ಮಿಯ ಅಶುಭ ಸ್ವಭಾವವನ್ನ ಸಮತೋಲನಗೊಳಿಸಬಹುದೆಂದು ವಿಷ್ಣು ಭಾವಿಸಿದ್ರು. ಆದರೆ ಋಷಿ ಉದ್ದಾಲಕರ ಆಶ್ರಮದ ಜನರು ಅಲಕ್ಷ್ಮಿಯನ್ನ ವಿವಾಹ ಮಂಟಪಕ್ಕೆ ಕರೆತರಲು ಹೋದಾಗ ಅವರ ರೂಪವನ್ನ ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಪುರಾಣಗಳ ಪ್ರಕಾರ ಅವರ ರೂಪವು ಬಹಳ ಅಪ್ರಿಯ ಮತ್ತು ವಿಕೃತವಾಗಿತ್ತು ಮತ್ತು ಅವರ ಧ್ವನಿಯು ಸಹ ಬಹಳ ಕರ್ಕಶವಾಗಿತ್ತು. ಇದನ್ನ ನೋಡೋದು ಅಲ್ಲಿ ನೆರೆದಿದ್ದ ಋಷಿಗಳಿಗೆ ದೊಡ್ಡ ಆಘಾತವಾಗಿತ್ತು. ಹೇಗಾದ್ರೂ ಮದುವೆಯಾಯಿತು ಮತ್ತು ಅಲಕ್ಷ್ಮಿ ಋಷಿ ಉದ್ದಾಲಕರ ಆಶ್ರಮಕ್ಕೆ ಬಂದಾಗ ಅಲ್ಲಿನ ಪವಿತ್ರ ವಾತಾವರಣ ಅವರಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ವೈದಿಕ ಮಂತ್ರಗಳ ಜಪ, ಯಜ್ಞದ ಅಗ್ನಿಯ ಸುಗಂಧ ಇವೆಲ್ಲವೂ ಅವರಿಗೆ ತೊಂದರೆ ನೀಡಲು ಪ್ರಾರಂಭಿಸಿದವು. ಮತ್ತು ಇದು ಕೇವಲ ಇಷ್ಟ ಅನಿಷ್ಟದ ವಿಷಯವಾಗಿರಲಿಲ್ಲ, ಇದು ಅವರ ಸ್ವಭಾವಕ್ಕೆ, ಅವರ ಅಸ್ತಿತ್ವಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿತ್ತು. ಮತ್ತು ಕೊನೆಗೆ ಅವರು ಋಷಿಗೆ ಸ್ಪಷ್ಟವಾಗಿ ಹೇಳಿದರು. ಈ ಮಾತುಗಳು ಅವರ ನೋವು ಮತ್ತು ಅವರ ಸ್ವಭಾವವನ್ನು ನೇರವಾಗಿ ವ್ಯಕ್ತಪಡಿಸ್ತವೆ. ಈ ಪವಿತ್ರ ಸ್ಥಳವು ಅವರಿಗೆ ವಾಸಿಸಲು ಯೋಗ್ಯವಲ್ಲ ಎಂದು ಅವರು ಹೇಳಿದರು, ಏಕೆಂದರೆ ಅವರ ಸ್ವಭಾವವು ಜಗಳ, ನಿಂದೆ ಮತ್ತು ಅಪವಿತ್ರತೆಯಲ್ಲಿ ನೆಲೆಸಿತ್ತು, ಶಾಂತಿ ಮತ್ತು ಯಜ್ಞದಲ್ಲಿ ಅಲ್ಲ. ಇದು ಒಂದು ರೀತಿಯಲ್ಲಿ ಈ ವಿವಾಹವು ಯಶಸ್ವಿಯಾಗುವುದಿಲ್ಲ ಎಂಬ ಘೋಷಣೆಯಾಗಿತ್ತು. ಋಷಿ ಉದ್ದಾಲಕರು ತಾವು ದೊಡ್ಡ ತಪ್ಪು ಮಾಡಿದ್ದೇವೆಂದು ಈಗ ಅರ್ಥ ಮಾಡಿಕೊಂಡಿದ್ದರು. ಅಂತಹ ಹೆಂಡತಿಯನ್ನ ಮನೆಯಲ್ಲಿ ಇಟ್ಕೊಳ್ಳೋದು ಧರ್ಮ ಮತ್ತು ಶಾಂತಿ ಎರಡನ್ನ ನಾಶಪಡಿಸುತ್ತದೆಂದು ಅವರಿಗೆ ಅರಿವಾಯಿತು. ಆದ್ದರಿಂದ ಅವರು ಹತಾಶಗೊಳಿಸುವ ಆದರೆ ಅಗತ್ಯವಾದ ನಿರ್ಧಾರವನ್ನ ತೆಗೆದುಕೊಂಡರು. ಅದು ಶನಿವಾರದ ದಿನವಾಗಿತ್ತು. ಋಷಿ ಉದ್ದಾಲಕರು ಸಿಹಿ ಮಾತುಗಳಿಂದ ಅಲಕ್ಷ್ಮಿಯನ್ನ ದಟ್ಟವಾದ ಕಾಡಿಗೆ ಕರೆದುಕೊಂಡು ಹೋದರು. ಅಲ್ಲಿ ಒಂದು ಅರಳಿ ಮರದ ಕೆಳಗೆ ಅವರು ಅಲಕ್ಷ್ಮಿಗೆ ಕುಳಿತುಕೊಳ್ಳಲು ಹೇಳಿದ್ರು ಮತ್ತು ಅವರ ನೆಚ್ಚಿನ ಆಹಾರವನ್ನು ತರಲು ಹೋಗ್ತಾ ಇದ್ದೇನೆ ಎಂದು ಹೇಳಿ ಹೊರಟು ಹೋದರು. 3 ದಿನಗಳವರೆಗೆ ಋಷಿ ಹಿಂದಿರುಗಲಿಲ್ಲ. ಆಗ ಅಲಕ್ಷ್ಮಿ ತಾನು ಕೈಬಿಡಲ್ಪಟ್ಟಿದ್ದೇನೆ ಎಂದು ಅರ್ಥ ಮಾಡಿಕೊಂಡರು ಮತ್ತು ಜೋರಾಗಿ ವಿಲಾಪಿಸಲು ಪ್ರಾರಂಭಿಸಿದ್ರು. ಮತ್ತು ಅಲಕ್ಷ್ಮಿಯ ಆ ಭಯಾನಕ ವಿಲಾಪವು ಎಷ್ಟು ತೀವ್ರವಾಗಿತ್ತೆಂದ್ರೆ ಅದರ ಧ್ವನಿ ನೇರವಾಗಿ ವೈಕುಂಠದಲ್ಲಿ ದೇವಿ ಲಕ್ಷ್ಮಿಯ ಬಳಿಗೆ ತಲುಪಿತು. ತಮ್ಮ ಸಹೋದರಿಯ ಅಂತಹ ಪರಿಸ್ಥಿತಿಯನ್ನ ನೋಡಿದ ಲಕ್ಷ್ಮಿ ಮತ್ತೊಮ್ಮೆ ಭಗವಾನ್ ವಿಷ್ಣುವನ್ನ ತನ್ನನ್ನ ರಕ್ಷಿಸಲು ಮತ್ತು ಉತ್ತಮ ಸ್ಥಳಕ್ಕೆ ಕರೆದೊಯ್ಯಲು ಪ್ರಾರ್ಥಿಸಿದ್ಲು. ಮತ್ತು ಈಗ ಕಥೆಯು ತನ್ನ ಉತ್ತುಂಗವನ್ನ ತಲುಪುತ್ತದೆ. ಭಗವಾನ್ ವಿಷ್ಣು ಅಲಕ್ಷ್ಮಿಯನ್ನ ರಕ್ಷಿಸಲು ಬಂದಾಗ ಅಲಕ್ಷ್ಮಿ ಅವರ ಸಹಾಯವನ್ನ ಸ್ಪಷ್ಟವಾಗಿ ನಿರಾಕರಿಸಿದಳು. ಬದಲಿಗೆ ಅವರು ತಮ್ಮ ನಿಜವಾದ ಸ್ವಭಾವವನ್ನು ಶಾಶ್ವತವಾಗಿ ಸ್ಥಾಪಿಸುವಂತಹ ಬೇಡಿಕೆಯನ್ನ ಮುಂದಿಟ್ಟರು. ಇದು ಕಥೆಯ ಅತ್ಯಂತ ಶಕ್ತಿಶಾಲಿ ಕ್ಷಣವಾಗಿದೆ. ಅಲಕ್ಷ್ಮಿ ಹೇಳಿದ್ರು, ನಾನು ಉತ್ತಮ ಸ್ಥಳದಲ್ಲಿ ಇರಲು ಸಾಧ್ಯವಿಲ್ಲ. ವೈಕುಂಠ ನನ್ನ ತಂಗಿಯ ಮನೆ, ನನಗೆ ಅವಳ ಸಮೃದ್ಧಿ ಬೇಡ. ಅವರು ತಮ್ಮ ಗುರುತನ್ನ ಒಪ್ಪಿಕೊಂಡರು ಮತ್ತು ಮೋಕ್ಷದ ಬದಲಿಗೆ ತಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ತಮ್ಮದೇ ಆದ ಪ್ರತ್ಯೇಕ ರಾಜ್ಯವನ್ನ ಕೇಳಿದರು. ಅವರ ಮಾತನ್ನ ಕೇಳಿದ ಭಗವಾನ್ ವಿಷ್ಣು ಅವರು ಕೇಳಿದ್ದನ್ನ ಅವರಿಗೆ ನೀಡಿದರು. ಅವರು ಆ ಲಕ್ಷ್ಮಿಯನ್ನ ನಕಾರಾತ್ಮಕತೆ, ಕಲೆ, ದುರಾಸೆ ಮತ್ತು ಅಪವಿತ್ರತೆ ಇರುವ ಎಲ್ಲ ಸ್ಥಳಗಳ ಒಡೆಯರನ್ನಾಗಿ ಮಾಡಿದರು. ಮತ್ತು ಹೀಗೆ ಬ್ರಹ್ಮಾಂಡದಲ್ಲಿ ದುರಾದೃಷ್ಟ ಮತ್ತು ಅಶುಭಕ್ಕೂ ಅಧಿಕೃತವಾಗಿ ಒಂದು ಸ್ಥಾನ ಸಿಕ್ಕಿತು. ಮತ್ತು ಈಗ ನಾವು ಕಥೆಯ ಆ ಭಾಗಕ್ಕೆ ಬರ್ತೇವೆ. ಅದು ನಮ್ಮ ಆರಂಭಿಕ ಪ್ರಶ್ನೆಗೆ ನೇರವಾಗಿ ಉತ್ತರಿಸುತ್ತದೆ. ಲಕ್ಷ್ಮಿಗೆ ಅವಳ ರಾಜ್ಯವನ್ನ ಒಪ್ಪಿಸಿದ ನಂತರ ವಿಷ್ಣು ಆ ಅರಳಿ ಮರದ ಬಗ್ಗೆ ಅಂತಿಮ ಮತ್ತು ಬಹಳ ಮುಖ್ಯವಾದ ಆದೇಶವನ್ನ ನೀಡಿದರು. ವಿಷ್ಣು ಅಲಕ್ಷ್ಮಿಗೆ ರಾತ್ರಿಯ ಸಮಯದಲ್ಲಿ ಈ ಅರಳಿ ಮರವೇ ಅವಳ ಮನೆಯಾಗಿರುತ್ತದೆ ಎಂದು ಹೇಳಿದರು. ಅಲ್ಲಿ ಅವಳು ಭೂತ ಪ್ರೇತಗಳೊಂದಿಗೆ ಇರ್ತಾಳೆ ಮತ್ತು ಇದೇ ಕಾರಣದಿಂದ ರಾತ್ರಿಯಲ್ಲಿ ಅರಳಿ ಮರದ ಕೆಳಗೆ ಹೋಗೋದನ್ನ ನಿಷೇಧಿಸಲಾಗಿದೆ. ಇದರಿಂದ ಮನುಷ್ಯ ಅಲಕ್ಷ್ಮಿ ಮತ್ತು ಅವಳ ಅಶುಭ ಶಕ್ತಿಯ ಪ್ರಭಾವದಿಂದ ತಪ್ಪಿಸಿಕೊಳ್ಬಹುದು. ಆದರೆ ವಿಷ್ಣು ಇದರೊಂದಿಗೆ ಅರಳಿ ಮರ ಅಂದರೆ ಅಶ್ವತ್ಥ ವೃಕ್ಷವು ವಾಸ್ತವವಾಗಿ ಅವರದ್ದೇ ರೂಪ ಎಂದು ಹೇಳಿದರು. ಮತ್ತು ಋಷಿ ಅಲಕ್ಷ್ಮಿಯನ್ನ ಶನಿವಾರದಂದು ಅಲ್ಲಿ ಬಿಟ್ಟಿದ್ದರಿಂದ ಅದರಿಂದ ಪ್ರತಿ ಶನಿವಾರದಂದು ಈ ಮರವನ್ನ ಪೂಜಿಸುವವರಿಗೆ ಸ್ವತಃ ವಿಷ್ಣುವಿನ ಪೂಜೆಯ ಫಲ ಸಿಗುತ್ತದೆ. ನೋಡಿದಿರಾ, ಹೀಗೆ ಒಂದು ಮರ ಶಾಪ ಮತ್ತು ಆಶೀರ್ವಾದದ ಎರಡರ ಸಂಕೇತವಾಯಿತು. ಹಾಗಾಗಿ ಈ ಕಥೆಯಿಂದ ನಮಗೆ ಎಲ್ಲ ನಿಯಮಗಳಿಗೆ ನೇರ ಉತ್ತರ ಸಿಗುತ್ತದೆ ಅಲ್ಲವೇ? ಶನಿವಾರದಂದು ಪೂಜೆಯ ವಿಷ್ಣುವಿನ ಆಶೀರ್ವಾದ ಪಡೆಯಲು ಮಾಡಲಾಗುತ್ತದೆ. ರಾತ್ರಿಯಲ್ಲಿ ಅದರ ಕೆಳಗೆ ಕುಳಿತುಕೊಳ್ಳೋದಿಲ್ಲ. ಇದರಿಂದ ಅಲಕ್ಷ್ಮಿಯ ದುರಾದೃಷ್ಟ ತಪ್ಪಿಸಿಕೊಳ್ಬೋದು. ಮತ್ತು ಭಾನುವಾರದಂದು ಅದನ್ನ ಮುಟ್ಟದಿರುವ ಸಂಪ್ರದಾಯವೂ ಇದೆ. ದ್ವಿಗುಣ ಸ್ವಭಾವಕ್ಕೆ ಸಂಬಂಧಿಸಿದೆ. ಸೂತ ಮುನಿ ಈ ಕಥೆಯನ್ನ ಹೇಳಿದಾಗ ಋಷಿ ಶೌನಕ ಮತ್ತು ಅಲ್ಲಿ ನೆರೆದಿದ್ದ ಎಲ್ಲ ಋಷಿಗಳಿಗೆ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು ಮತ್ತು ಅವರು ಸಂಪೂರ್ಣವಾಗಿ ತೃಪ್ತರಾದರು. ಹೀಗೆ ಒಂದು ಪ್ರಾಚೀನ ರಹಸ್ಯವು ಪರಿಹಾರವಾಯಿತು ಮತ್ತು ಈ ಕಥೆಯು ನಮ್ಮನ್ನ ಒಂದು ದೊಡ್ಡ ಪ್ರಶ್ನೆಗೆ ಕರೆದೊಯ್ಯುತ್ತದೆ. ನಮ್ಮ ಇಂದಿನ ಎಷ್ಟೋ ನಂಬಿಕೆಗಳು ಮತ್ತು ಸಂಪ್ರದಾಯಗಳು ಇಂತಹ ಪ್ರಾಚೀನ ಕಥೆಗಳಲ್ಲಿ ಅಡಗಿವೆ. ಅವುಗಳ ಬೇರುಗಳನ್ನು ನಾವು ಬಹುಶಃ ಇಂದು ಮರ್ತಿದ್ದೇವೆ. ಇದರ ಬಗ್ಗೆ ಖಂಡಿತ ಯೋಚಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.